Hi guys, it's a good news for all the government job aspirants and government employees. So ನೋಡಿ ಫ್ರೆಂಡ್ಸ್, ರಾಜ್ಯದಲ್ಲಿ 7ನೇ ವೇತನ ಆಯೋಗ ವರದಿ ಜಾರಿಗೆ ಕ್ರಮ ವಹಿಸಲಾಗ್ತಾ ಇದೆ. ಸೊ 25% ಒಂದು ಸ್ಯಾಲ್ರಿ ಕೂಡ ಹೈಕ್ ಆಗುತ್ತೆ. ಹಾಗೆಯೇ ಮುಂದೆ ಬರುವ ನೇಮಕಾತಿಗಳಿಗೂ ಈ ಒಂದು 7th pay scale ಜಾರಿ ಆದರೆ ಅನ್ವಯ ಕೂಡ ಆಗುತ್ತೆ. ಸೊ ಹಾಗೆಯೇ ಈಗಿರುವ ಒಂದು ಬೇಸಿಕ್ ಪೇ ಎಷ್ಟು, ಸೊ 7th pay ಜಾರಿ ಆದರೆ ಸಿಗುವ ಒಂದು ಬೇಸಿಕ್ ಪೇ ಎಷ್ಟು ಅಂತ ಒಂದು ಸಣ್ಣ ಉದಾಹರಣೆ ಮೂಲಕ ಒಂದು ತಿಳಿಸೋ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಹಾಗೆ ನಿಮಗೆ ತಿಳಿದಿರುವ ಹಾಗೆ ಒಂದು ಬೇಸಿಕ್ ಪೇ ಎಷ್ಟಾಗ್ಬೋದು ಅಂತ ಕಮೆಂಟ್ನಲ್ಲಿ ನಮಗೆ ತಿಳಿಸಿ. ಹಾಗೆ ನೀವೇನಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸೊ ಲೇಟೆಸ್ಟ್ ಅಪ್ಡೇಟ್ಸ್ಗಳು ಏನೇ ಇದ್ರೂ ಅದು ನಿಮಗೆ ಬೇಗ ಸಿಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಒಂದು ಸಣ್ಣ ಎಕ್ಸಾಂಪಲ್ ಮೂಲಕ ಇಲ್ಲಿ ತಿಳಿಸೋ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನೋಡಿ, ಬೇಸಿಕ್ ಪೇ ಮುಂಚೆ ಯಾವ ಥರ ಇತ್ತು, ಸೊ ಈಗ ಎಷ್ಟಾಗ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಉದಾಹರಣೆ ಮೂಲಕ ಒಂದು ತಿಳಿಸ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, 1/7/2022ರಲ್ಲಿ ಇದ್ದಂಥ ಒಂದು ಬೇಸಿಕ್ ಪೇ 38,850 ಆಗಿದ್ರೆ, ಸೊ 2020ರಲ್ಲಿ ಇದ್ದಂಥ ಒಂದು ಬೇಸಿಕ್ ಪೇ 38,850 ರೂಪಾಯಿ ಒಂದು ಪ್ರಸ್ತುತ ಆಗಿದ್ರೆ, ಸೊ ಪ್ರಸ್ತುತ ಹೊಸ 7th pay scale ಏನಾದರೂ ಜಾರಿ ಆದರೆ ಸೊ ನಿಮಗೆ ಎಷ್ಟು ಒಂದು ಬೇಸಿಕ್ ಪೇ ಸಿಗುತ್ತೆ ಅಂತ ನೋಡೋದಾದ್ರೆ 64,300 ರೂಪಾಯಿ ಒಂದು ಬೇಸಿಕ್ ಪೇ ಆಗಿರುತ್ತೆ. In case 7th pay scale ಜಾರಿ ಆದರೆ ಸೊ 64,300 ರೂಪಾಯಿ ಒಂದು ನಿಮ್ಮ ಒಂದು ಬೇಸಿಕ್ ಪೇ ಆಗಿರುತ್ತೆ. ಸೊ ಇನ್ನೂ ಅದಕ್ಕೆ HRA ಹಾಗೂ ನಿಮ್ಮ ಇತರೆ ಸೌಲಭ್ಯಗಳು ಏನಿದಾವೆ ಮೆಡಿಕಲ್ನಿಂದ ಆಗಿರ್ಬೋದು, ಇದು ಆ್ಯಡ್ ಮಾಡಿದರೆ ಹೆಚ್ಚು ಕಮ್ಮಿ ಸೊ 70ರಿಂದ ಒಂದು 74,000 ತನಕ ಒಂದು ನಿಮ್ಮ ಒಂದು ಸ್ಯಾಲ್ರಿ ಸಿಗುವ ಒಂದು ಸಾಧ್ಯತೆ ಇದೆ ಈಗಿನ ಪ್ರಸ್ತುತ ಒಂದು 7th pay scale ಜಾರಿ ಆಗಿದ್ರೆ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸೊ ನೋಡಿ ಫ್ರೆಂಡ್ಸ್, 7ನೇ ವೇತನ ಆಯೋಗ ವರದಿ ಜಾರಿಗೆ ಕ್ಷಣಗಣನೆ. ಓಕೆ, ಸೊ 7ನೇ ವೇತನ ಆಯೋಗದ ಜಾರಿಗೆ ಕ್ಷಣಗಣನೆ. ಸೊ 25% ಪಗಾರ ಹೆಚ್ಚಳ ನಿಚ್ಚಳ. ಓಕೆ, ಸರ್ಕಾರಿ ಸಿಬ್ಬಂದಿ ವೇತನ ಏರಿಕೆ. ಸೊ ನೋಡಿ ಫ್ರೆಂಡ್ಸ್, ವೇತನಕ್ಕೆ ಬಜೆಟ್ನ ಎಷ್ಟು ವೆಚ್ಚ ಅಂತ ನೋಡೋದಾದ್ರೆ ನೋಡಿ ಫ್ರೆಂಡ್ಸ್, ಆಂಧ್ರ ಪ್ರದೇಶದಲ್ಲಿ 31.94 ಕೋಟಿ ಒಂದು ವೆಚ್ಚದಲ್ಲಿ ಇಡ್ತಾರೆ. ಸೊ ಅದೇ ರೀತಿ ಕೇರಳದಲ್ಲಿ 32.2, ಮಹಾರಾಷ್ಟ್ರದಲ್ಲಿ 35.5%, ತಮಿಳುನಾಡಿನಲ್ಲಿ 30.73 ಇಟ್ಟಿದ್ರೆ, ಅತ್ಯಂತ ಕಡಿಮೆ ಒಂದು ಬಜೆಟ್ ಇಂದ್ರು ವೇತನಕ್ಕೆ ಇಡೋದಂದ್ರೆ ನೋಡಿ ಕರ್ನಾಟಕ 18.18% ಒಂದು ಮೊತ್ತವನ್ನು ಇಡ್ತಾರೆ. ಓಕೆ, ಸೊ ಹಾಗೆ 7ನೇ ವೇತನ ಆಯೋಗ ವರದಿ ಸಲ್ಲಿಕೆಗೆ ಸಿದ್ಧತೆನ ಕೂಡ ನಡೀತಾ ಇದೆ. ಸೊ ಮಾರ್ಚ್ 15ಕ್ಕೆ ವೇತನ ಆಯೋಗದ ಅವಧಿ ಅಂತ್ಯ ಆಗಲಿದ್ದು, ಸೊ ವೇತನ ಹೆಚ್ಚಳಕ್ಕೆ 13,000 ಕೋಟಿ ಮೀಸಲು ಕೂಡ ಒಂದು ಇಟ್ಟಿದ್ದಾರೆ. ಸೊ ಲೋಕಸಭೆ ಚುನಾವಣೆ ಹೊತ್ತಲ್ಲೇ ಬಂಪರ್ ಒಂದು ಆಫರ್ ಕೂಡ ಸಿಗಲಿದೆ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ. ಸೊ ರಾಜ್ಯದಲ್ಲಿ 15.11 ಲಕ್ಷ ಸರ್ಕಾರಿ ನೌಕರರು ಇದ್ದಾರೆ. ಸೊ ರಾಜ್ಯ ಪಿಂಚಣಿದಾರರ ಸಂಖ್ಯೆ ಕೂಡ ಒಂದು 5.62 ಲಕ್ಷ ಒಂದು ಪಿಂಚಣಿದಾರರ ಸಂಖ್ಯೆ ಕೂಡ ಇದೆ. ಸೊ ಮೀಸಲಾತಿಗೆ ಎಷ್ಟು ಹಣ ಮೀಸಲಿಟ್ಟಿದ್ದಾರೆ ಅಂದ್ರೆ, ಸೊ ವೇತನ ಆಯೋಗದ ವರದಿ ಜಾರಿಗೆ ಸಿಎಂ ಸಿದ್ದರಾಮಯ್ಯ ಸಿದ್ಧರಾಗಿದ್ದಾರೆ. ಅಂದ್ರೆ ಈ ಒಂದು ರಾಜ್ಯ ಸರ್ಕಾರ, ಪ್ರಸ್ತುತ ರಾಜ್ಯ ಸರ್ಕಾರ ಏನಿದೆ, ಈ ಒಂದು 7ನೇ ವೇತನ ಆಯೋಗ ಜಾರಿಗೆ ತರಲು ಒಂದು ಸಿದ್ಧರಾಗಿದ್ದಾರೆ. ಸೊ ತಮ್ಮ 15ನೇ ಬಜೆಟ್ನಲ್ಲಿ 13,000 ಕೋಟಿ ರು ಮೀಸಲಿಟ್ಟಿದ್ದಾರೆ. ಸೊ 2018ರಲ್ಲಿ ಶೇಕಡ 30ರಷ್ಟು ಹೆಚ್ಚಳವಾದಾಗ 10,500 ಕೋಟಿ ರುಗಳನ್ನು ನೀಡಲಾಗಿತ್ತು. ಸೊ ಈಗ ಮೂಲ ವೇತನಗಳಲ್ಲಿ ಪರಿಷ್ಕರಣೆ ಆಗುವುದಿಲ್ಲ. ಶೇಕಡ 30ರಷ್ಟು ಹೆಚ್ಚಳವಾಗಲು 20,000 ಕೋಟಿ ರು ಅಗತ್ಯವಿದೆ. ಸೊ ಆದರೆ 13,000 ಕೋಟಿ ರು ಮೀಸಲಿಟ್ಟಿರುವುದರಿಂದ ಶೇಕಡ 25ರಷ್ಟು ಹೆಚ್ಚಳವಾಗಬಹುದೆಂದು ಅಂದಾಜು ಮಾಡಲಾಗುತ್ತಿದೆ. ಸೊ ಹಾಗೆ ನೋಡಿ ಫ್ರೆಂಡ್ಸ್, ವ್ಯತ್ಯಾಸ ಎಷ್ಟಿದೆ ಅಂದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ನೌಕರರ ನಡುವೆ ಅಂದರೆ ನೋಡಿ, ವ್ಯತ್ಯಾಸ ಪ್ರಮಾಣ ಶೇಕಡ 67.55ರಷ್ಟು ಆಗುವುದರಿಂದ ವ್ಯತ್ಯಾಸ ಅಜಗಜಾಂತರ ಇದೆ. ಓಕೆ, ಸೊ ಉದಾಹರಣೆಗೆ ಡಿ ಗ್ರೂಪ್ ನೌಕರನ್ನೇ ಒಂದು ತೆಗೆದುಕೊಂಡ್ರೆ ಕೇಂದ್ರದ ನೌಕರರಿಗೆ ಮೂಲ ವೇತನ 23,000 ರುಗಳಾದರೆ ರಾಜ್ಯ ಸರ್ಕಾರಿ ನೌಕರರಿಗೆ 10,000 ರುಗಳ ಒಂದು ಆಜುಬಾಜಿನಲ್ಲಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಡಿಫ್ರೆನ್ಸ್ ಇದೆ. ಕೇಂದ್ರ ಸರ್ಕಾರಿ ನೌಕರರ ಒಂದು ವೇತನ ನೋಡಿದರೆ 23,000 ಇದೆ, ಗ್ರೂಪ್ ಡಿ ವೇತನ 23,000 ಇದೆ. ಅದೇ ಒಂದು ರಾಜ್ಯ ಸರ್ಕಾರಿ ನೌಕರರ ವೇತನ ನೋಡಿದರೆ 10,000 ಒಂದು ರಾಜ್ಯ ಸರ್ಕಾರಿ ನೌಕರರ ಒಂದು ವೇತನ ಇದೆ. ಸೊ ಇನ್ನು 7th pay scale ಬಂದರೆ ಇದು ಕೂಡ ಒಂದು ಜಾಸ್ತಿ ಆಗುತ್ತೆ, ಅಂದರೆ 25ರಷ್ಟು ಒಂದು ಪಗಾರ ಏನಾಗುತ್ತೆ, ಹೆಚ್ಚಿಗೆ ಆಗುತ್ತೆ. ಸೊ ಬಜೆಟ್ ಅಂದರೆ ಇನ್ನು ನೋಡಿ, ಬದ್ಧ ವೆಚ್ಚ ಎಷ್ಟಾಗುತ್ತದೆ ಕೋಟಿ ರುಗಳಲ್ಲಿ? ವರ್ಷ 24-25ರಲ್ಲಿ 80,297 ವೇತನ, ಪಿಂಚಣಿ 29,813, ಸಹಾಯಧನ 32,406. ಇದೆಲ್ಲ ಕೋಟಿ ರುಗಳಲ್ಲಿ ಇರುತ್ತೆ. 25-26ನೇ ಸಾಲಿನಲ್ಲಿ 86,721, 32,257 ಪಿಂಚಣಿ ಇರುತ್ತೆ, ಸಹಾಯಧನ 33,476 ಆಗಿರುತ್ತೆ. ಸೊ ಹಾಗೆ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರಾದಂತಹ ಅವರು ಒಂದು ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. 7ನೇ ವೇತನ ಆಯೋಗ ವರದಿ ನೀಡಲು ಸಿದ್ಧವಾಗಿದೆ. ಸೊ ರಾಜ್ಯ ಸರ್ಕಾರ ಅದನ್ನು ಯಥಾವತ್ತಾಗಿ ಜಾರಿಗೆ ಕೊಡುತ್ತದೆ ಎಂಬ ವಿಶ್ವಾಸ ಕೂಡ ಇದೆ. ಮತ್ತು ಆಯೋಗ ಅವಧಿ ವಿಸ್ತರಿಸಿದರೆ ನೌಕರರು ತಿರುಗಿ ಬೀಳುತ್ತಾರೆ. ಸೊ ಈ ಥರ ಒಂದು ಸ್ಪಷ್ಟನೆ ಕೂಡ ನೀಡುತ್ತಾರೆ ಪತ್ರಿಕೆಯಲ್ಲಿ. ಸೊ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರಾದಂಥವರು. ಸೊ ನೋಡಿ ಫ್ರೆಂಡ್ಸ್, ಈಗಾಗಲೇ ಒಂದು ರಾಜ್ಯ ಸರ್ಕಾರ ಈ ಒಂದು 7th pay ಸ್ಕೇಲ್ನ ಜಾರಿ ತರಲು ಕೂಡ ಒಂದು ಸಿದ್ಧರಾಗಿದ್ದಾರೆ. ಸೊ ಆದಷ್ಟು ಬೇಗ ಈ ಒಂದು 7th pay scale ಜಾರಿ ಆದರೆ ಏನೋ ಒಂದು ಗ್ರೂಪ್ ಡಿ ನೌಕರರು 10,000 ಒಂದು ಸಂಬಳ ತಗೊಂತಾ ಇದ್ರು. ಸೊ ಅವರು ಕೂಡ ಒಂದು ಹೆಚ್ಚು ಕಮ್ಮಿ ಕೇಂದ್ರ ಸರ್ಕಾರಿ ನೌಕರರು ಏನು ಸಂಬಳ ತಗೊಂತಿದ್ದಾರೆ ಆ ರೇಂಜಲ್ಲಿ ಒಂದು ಸಂಬಳ ಮುಂಬರುವ ದಿನಗಳಲ್ಲಿ ಆ ರೀತಿಯ ಒಂದು ಸಂಬಳವನ್ನು ತೆಗೆದುಕೊಳ್ತಾರೆ.